ಹಲವಾರು ಬಣ್ಣಗಳ ಹೆಸರುಗಳನ್ನು ಕೇಳಿರುವೆ ಮತ್ತು ನೋಡಿರುವೆ, ಆದರೆ ಅವುಗಳಲ್ಲಿ ಕೆಂಪು ಬಣ್ಣವನ್ನೇ ಏಕೆ ಅಪಾಯದ ಸಂಕೇತವಾಗಿ ಬಳಸಲಾಗುತ್ತದೆ? ಅದರ ಬಗ್ಗೆ ಎಂದಾದರೂ ಯೋಚಿಸಿದ್ದೀರಾ? ಕೆಂಪು ಬಣ್ಣವು ಅತಿ ಹೆಚ್ಚು ಬೆಳಕಿನ ಪ್ರಮಾಣದ ತರಂಗಾಂತರವನ್ನು ಹೊಂದಿದೆ. ಇದರಿಂದಾಗಿ ನಮ್ಮ ಕಣ್ಣಿಗೆ ಎದ್ದು ಕಾಣುತ್ತದೆ ಮತ್ತು ದೂರದಿಂದಲೂ ಗಮನ ಸೆಳೆಯುತ್ತದೆ. ನಮ್ಮ ಸುತ್ತಮುತ್ತಲೂ ಕೆಂಪು ಬಣ್ಣವು ಹಲವಾರು ಪರಿಸ್ಥಿತಿಗಳಲ್ಲಿ ಎಚ್ಚರಿಕೆಯ ಸಂಕೇತವಾಗಿದೆ. ಉದಾಹರಣೆಗೆ, ಕೆಲವು ವಿಷಕಾರಿ ಕಪ್ಪೆ, ಕೀಟ ಮತ್ತು ಹಣ್ಣುಗಳು ಅಪಾಯಕಾರಿ ಗುಣವನ್ನು ಸೂಚಿಸಲು ಕೆಂಪು ಬಣ್ಣವನ್ನು ಹೊಂದಿರುತ್ತವೆ. ಕೆಂಪು ಬಣ್ಣವನ್ನು ನೋಡಿದಾಗ ನಮ್ಮ ಮೆದುಳು ತಕ್ಷಣವೇ ಎಚ್ಚರಗೊಂಡು ಹೃದಯ ಬಡಿತವು ಹೆಚ್ಚಾಗಿ ಭಯವನ್ನು ಉಂಟುಮಾಡುತ್ತದೆ. ಬೇರೆ ಬೇರೆ ಹಲವಾರು ರೀತಿಯ ಜೀವನಶೈಲಿಗಳಲ್ಲಿ ಕೆಂಪು ಬಣ್ಣವು ಅಪಾಯ, ರಕ್ತ ಅಥವಾ ಕೋಪವನ್ನು ಸೂಚಿಸುತ್ತದೆ. ಆದ್ದರಿಂದ ಈ ಸಾಂಸ್ಕೃತಿಕ ಸಂದರ್ಭಗಳಲ್ಲಿ ಈ ಕೆಂಪು ಬಣ್ಣವನ್ನು ಅಪಾಯದ ಗುರುತಾಗಿ ಬಳಸಲಾಯಿತು. ಕೆಂಪು ಬಣ್ಣವು ಎಲ್ಲಾ ಕಡೆಯೂ ಅರ್ಥ ಮಾಡಿಕೊಳ್ಳಬಹುದಾದ ಅಪಾಯದ ಸಂಕೇತವಾಗಿದೆ. ಇದನ್ನು ಟ್ರಾಫಿಕ್ ಗುರುತುಗಳು, ಕೈಗಾರಿಕಾ ಸುರಕ್ಷತಾ ಚಿಹ್ನೆಗಳು ಮತ್ತು ಆರೋಗ್ಯ ಎಚ್ಚರಿಕೆಗಳಲ್ಲಿ ಬಳಸಲಾಗುತ್ತದೆ. ಹೀಗಾಗಿ ಎಲ್ಲಾ ದೃಷ್ಟಿಯಿಂದಲೂ ಕೆಂಪು ಬಣ್ಣವನ್ನು ಅಪಾಯದ ಗುರುತಾಗಿ ಬಳಸಲಾಗುತ್ತದೆ. ಈ ಬಣ್ಣದ ಚಿಹ್ನೆಗಳು ನಮ್ಮನ್ನು ಸುರಕ್ಷಿತವಾಗಿರಿಸಲು ಸಹಾಯ ಮಾಡುತ್ತದೆ. ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.